ನಮಸ್ಕಾರ. ದಿನಾಂಕ 30 ಅಕ್ಟೋಬರ್ 2025. ಬಸವಣ್ಣನವರ ವಚನ. ನಾದಪ್ರಿಯನಾದ ದೇವರೇ, ನಿನ್ನೊಳಗಿರುವ ನಾದವೇ ನಾನಾದೆನು. ಪದಾರ್ಥ ವಿವರಣೆ. ನಾದಪ್ರಿಯನಾದ ದೇವರೇ ಎಂದರ್ಥ ದೇವರು ನಾದವನ್ನು ಶಬ್ದ, ಕಂಪನ, ಧ್ವನಿ ಪ್ರೀತಿಸುತ್ತಾನೆ. ನಿನ್ನೊಳಗಿರುವ ನಾದವೇ ನಾನಾದೆನು. ಅರ್ಥ ನಿನ್ನೊಳಗಿನ ಆ ನಾದವೇ ನಾನು, ಅಂದರೆ ನಾನು ದೇವರ ಭಾಗ. ತತ್ವಾರ್ಥ ವಿವರಣೆ. ಬಸವಣ್ಣನವರು ಹೇಳುತ್ತಾರೆ, ದೇವರು ಯಾವುದೋ ಹೊರಗಿನ ರೂಪದಲ್ಲಿಲ್ಲ, ಆತ ನಾದದ ರೂಪದಲ್ಲಿದ್ದಾನೆ. ಈ ವಿಶ್ವದ ಮೂಲವೇ ಓಂ ಎಂದು ನಾದ. ಮಾನವನೊಳಗಿನ ಉಸಿರು, ಹೃದಯದ ತಾಳ, ಶಬ್ದ ಇವೆಲ್ಲವೂ ಆ ನಾದದ ಪ್ರತಿಫಲನೆ. ಹೀಗಾಗಿ ದೇವರ ನಾದದ ಒಂದು ಅಂಶವೇ ನಾನು. ನನ್ನೊಳಗಿನ ಜೀವಶಕ್ತಿ, ಶ್ವಾಸ, ಶಬ್ದ ದೇವರ ನಾದವೇ ಆಗಿದೆ. ಉದಾಹರಣೆ, ಒಂದು ದೊಡ್ಡ ಸಾಗರ ಇದೆ, ಅದು ದೇವರು. ಆ ಸಾಗರದೊಳಗಿನ ಒಂದು ಅಲೆ, ಅದು ನೀನು. ಅಲೆ ಸಾಗರದಿಂದಲೇ ಹುಟ್ಟಿದೆ, ಸಾಗರದಲ್ಲೇ ಕರಗುತ್ತದೆ. ಅದನ್ನು ಬೇರೆ ಹೇಳಲಾರದಂಥ ಏಕತತ್ವ. ಹಾಗೆ ದೇವರು ನಾದರೂಪ ಸಾಗರ, ನಾವು ಆ ನಾದದ ಅಲೆಗಳು. ಆಚರಣೆಯಲ್ಲಿ ಅರ್ಥ. ಈ ವಚನವು ಹೇಳುತ್ತದೆ, ದೇವರನ್ನು ಬೇರೆ ಹುಡುಕಬೇಡಿ. ನಿನ್ನೊಳಗಿನ ನಾದ, ಜೀವ, ಉಸಿರು, ಚೈತನ್ಯ ದೇವರ ರೂಪವೆಂದು ಅರಿತು ಬದುಕು. ಶಾಂತಿ ಮನಸ್ಸಿನಿಂದ ಆ ನಾದವನ್ನು ಕೇಳಿದಾಗ ಆತ್ಮಜ್ಞಾನ ಸಾಧ್ಯ. ಧನ್ಯವಾದಗಳು.